ಮಳೆ ಮೋಡ ನೋಡವ ಎಷ್ಟೊಂಡಾಗೈತೆ. ಅಬ್ಬಬ್ಬಬ್ಬಬ್ಬ, ಈ ಮಳೆ ಬಂತಂದ್ರ ಹಂಗಿಂಗ್ ಬರಲ್ಲ ಬಿಡು, ಇದು ಸಾಮಾನ್ಯ ಮಳೆ ಬರಲ್ಲ ಇದೀಗ. ಒಬ್ರಿಗೊಬ್ರು ಮನುಷ್ಯರ ಮುಖ ಕಾಣತಿಲ್ಲ, ಹಂಗ್ ಮೋಡ ಆಗೈತೆ. ಈ ಹುಡುಗರು ಇವ ಇಷ್ಟು ಮಳೆ ಮೋಡ ಆಗೈತೆ, ಎತ್ಲಾಗ ಹೋದ್ರು? ಲಕ್ಷ್ಮಿ ಮನ್ಯಾಗಿದಾರೇನ? ಕರ್ಕೊಂಡ್ ಬರ್ತೀನಿ ಇರು. ಮೊದ್ಲು ಮ್ಯಾಲ ಹತ್ತಿ ಹಂಗ್ ಸರಿ ಮಾಡ್ತೀನೋ, ಮತ್ತೆ ಇರೋ ಬರೋ ಪಾತ್ರೆ ಸಾಮಾನ್ ಟಬ್ಬು ಪುಟ್ಟಿ ಎಲ್ಲ ಸೋರೋತಾಗ ಇಡೋದಕ್ಕೈತೆ. ಗಂಗಾ, ಏನೇ ಹಿಡಿ ಬಾ, ಏನೇ ಹಿಡಿದು ಹಿತ್ತಲ ಕಡೆ ಬಟ್ಟೆ ಹಾಕಿದೆ ಏನೋ ತಕೊಂಡ್ ಹೋಗು. ಬಟ್ಟೆ ತಕೊಂಡ್ ಬರಕ ಹೋಗತ್ತಿದ್ನಿ ರೀ ಹಿತ್ತಲ ಕಡೆ. ಅವತ್ ಮಾವರು ಇವರು ಸೇರ್ಕೊಂಡು ಎಲ್ಲ ಸರಿ ಮಾಡಿದಾರ ಬಿಡ್ರಿ, ಅಂಜ್ ಮತ್ತೆ ಹಾಕತ್ತೀರಿ ನೀವು. ಹ್ಞೂ, ಅವತ್ತು ಅಪ್ಪ ಮಗ ಇಬ್ರು ಸೇರಿ ಅತ್ತೆ ಎಲ್ಲ ಸರಿ ಮಾಡಿದ್ದಾರೆ. ಆದ್ರೂ ನಿಮ್ಮ ಮಾವನ ಮಾಡಿದಲ್ಲ, ರಾಜು ಎಲ್ಲಿ ಮಾಡಿದಾನೆ? ಎಲ್ಲ ಕಸ ಅಷ್ಟೇ ಗುಡ್ಸ್ಕೊಟ್ಟಿದ್ದಾನ. ನಿಮ್ಮ ಮಾವನ ಮೇಲೆ ನಂಬಿಕೆ ಇಲ್ಲವ, ಎತ್ಲೆತ್ಲಾಗೋ ಎಲ್ಲೆಲ್ಲಿ ಸಿಕ್ಸಿಟ್ಟೈತೋ ಏನೋ ಹಂಚು. ಮತ್ತು ಒಂದು ಇದಾದ್ರೂ ಆ ಕಡೆ ಈ ಕಡೆ ಆದ್ರೂ ಸೋರ್ತೈತೆ. ಅದಕ್ಕೆ ಅತ್ತಿ ನೋಡಿ ಬಂದ್ರನ ಸಮಾಧಾನ ಆಕೈತೆ ನನ್ಗೆ. ಕಾಲು ನೋವು ಅನ್ನತ್ತಿದ್ರಲ್ರಿ, ಅದಕ್ಕೆ ಹೇಳಿದ್ನಿ. ಕಾಲು ನೋವು ಇದು ಇದ್ದಿದ್ದ ಬಾ, ಸಾಯೋ ಮಟನೂ ಇರ್ತೈತಿ ಇದು, ಇದೇನು ಕಾಲು ನೋವು ಹೋಗಲ್ಲ ಇದು. ಅಯ್ಯಪ್ಪ, ಹತ್ತೀನಿ ಹಿಡ್ಕೊ ಬಾ. ಹತ್ತಿರಿ ಇಟ್ಕೊಂಡೇನಿ. ಹ್ಞೂ, ಹತ್ತೀನಿ ರವ, ಗಟ್ಟಿಗೆ ಹಿಡ್ಕೊ. ಮತ್ತೆ ಎಲ್ಲಾಗಾದ್ರೆ ಬಿದ್ಗಿದ್ದೀನಿ ನಾನು. ಮೊದ್ಲ ಒಂದು ಕಾಲು ನೋವಾಗೈತೆ, ಇನ್ನೊಂದು ಕಾಲು ನೋವು ಮಾಡ್ಕೊಂಡು ಚೇರ್ ಬರ್ತೈತೆ ನೋಡು, ತಳ್ಳು ಚೇರ್, ಅದ್ರ ಮೇಲಿಂದ ಓಡಾಡೋದಾಗೈತೆ ಮತ್ತೆ. <laughs> ಇಲ್ಲ ಹತ್ರಿ. ಹ್ಞೂ, ಹಂಗ ಇಟ್ಕೊ. ಈ ಏನೇ ಸಣ್ಣದೈತೆ, ಏನ್ ನಾನು ದಪ್ಪ ಇದ್ದೀನ ಒಂದು ಗೊತ್ತಾಗತ್ತಿಲ್ಲ ವಯವ. ಹ್ಞೂ, ಸಾಕು ಬಿಡು, ಬಿಡ್ಲಿ ರೀ. ಹ್ಞೂ, ಆಯ್ತು ಬಿಡವ. ಹೋಗಿ ಹಿತ್ತಲ ಕಡೆ ಬಟ್ಟೆ ತಗೊಂಡ್ ಬಾ ಅವನ್ನ. ಈ ಹುಡುಗರು ಬರೋದು ಬಿಟ್ಟು ನೋಡಿ, ಗುಡುಗ್ತಾ ಐತೆ. ರಾಜು ಏನು ಮಕ್ಕೊಂಡಿದ್ದಾನ? ಹ್ಞೂ, ಮಲಗಿದಾರಿ, ಕರೀಲಿ ರೀ. ಕರೆಯೋದೇನು ಬೇಡವ, ಮತ್ತೆ ಮನೆ ಮೇಲೆ ಹತ್ತೀನಂತ ಬೈತಾನ ನಾನು, ಮಕ್ಕೊಳ್ಳಿ ಸುಮ್ಮನೆ. ಹ್ಞೂ, ಆಯ್ತು ರೀ ಅತ್ತೆ, ಹಿತ್ತಲ ಕಡೆಗೆ ಹೋಗಿ ಬಟ್ಟೆ ತಗೊಂಡ್ ಬರ್ತೀನಿ ನಾನು. ಹುಷಾರ್ ನೀವು, ಈ ಕಡೆ ಉರುಳಿಗಳು ಬಿದ್ದಿರಿ ಮತ್ತೆ. ಇಲ್ಲ ಹೋಗಿ, ಏನೇ ಗಟ್ಟಿಗೆ ಹಿಡ್ಕೊಂಡಿನಿ ಇಲ್ಲಿ. ಮಾಯದಂತ ಮಳೆ ಬಂತನ್ನ ಮದಗದ ಕೆರೆಗೆ, ಮಾಯದಂತ ಮಳೆ ಬಂತನ್ನ ಮದಗದ ಕೆರೆಗೆ, ಅಂಗೈನಷ್ಟು ಮೋಡನಾಗಿ ಭೂಮಿ ತುಕದ ಗಾಳಿ ಬಿಸಿ, ಅಂಗೈನಷ್ಟು ಮೋಡನಾಗಿ ಭೂಮಿ ತುಕದ ಗಾಳಿ ಬಿಸಿ, ಗುಡುಗಿ ಗೂಡಾಡಿ ಚೆಲ್ಲಿದಳು ಗಂಗಮ್ಮ ತಾಯಿ, ಗುಡುಗಿ ಗೂಡಾಡಿ ಚೆಲ್ಲಿದಳು ಗಂಗಮ್ಮ ತಾಯಿ, ಮಾಯದಂತ ಮಳೆ ಬಂತನ್ನ ಮದಗದ ಕೆರೆಗೆ. ಏರಿ ಮ್ಯಾಗಳ ಬಳ್ಳಾಳು ರಾಯ ಬಳ್ಳಾಳು ರಾಯ, ಕೆರೆಯ ಬಳಗರ ಬೆಸ್ತರ ಹುಡುಗ, ಓಡಿ ಓಡಿ ಸುದ್ದಿ ಕೊಡಿರಯೋ ನಾನಿಲುವಳಲ್ಲ, ಮಾಯದಂತ ಮಳೆ ಬಂತನ್ನ ಮದಗದ ಕೆರೆಗೆ. ಅವ್ವ ಮಿಂಚಾತೈತೆ. ಗಂಗಾ, ಗಂಗಾ, ಜಲ್ದಿ ಬಟ್ಟೆ ತಕೊಂಡ್ ಬಾವನ್ನ. ಈ ಹುಡುಗರು ಕರಿತೀನಿ ನಿಂದರವ, ಮತ್ತೆ ಎಲ್ಲಿ ಮಳ್ಯಾಗ ಅಲ್ಲೇ ಇರ್ತಾವೇನೋ ಈ ಹುಡುಗರು. ಪುಟ್ಟಿ, ಗುಂಡ, ಬಾರಪ್ಪಯ್ಯ, ಜಲ್ದಿ ಬರ್ರಿ, ಮಳೆ.
ಆಗೈತೆ. ಲಕ್ಷ್ಮಕ್ಕ, ಕಳ್ಸವ್ರನ್ನ. ಕೇಳಿಸ್ತಾ ಇಲ್ಲವ ಇವ್ರಿಗೆ. ಇಷ್ಟು ಗಂಟ್ಲು ಹರ್ಕೊಂಡು ಹೋಗತ್ತೀನಿ, ಒಬ್ರು ಈ ಕಡೆ ನೋಡತ್ತಿಲ್ಲ ನೋಡು. ಇರು, ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ಅವ್ರನ್ನ. ಏ ತಾಡ್ಪತ್ರೆ ಒಂದು ಸ್ವಲ್ಪ ಸರಿ ಮಾಡ್ತೀನಿ, ಎತ್ಲೆಲ್ಲಾಗೋ ಆಗೈತಿ. ಯಾಕೋ ಈ ಸತಿ ಮಂಗಗಳು ಭಾಳ ಅಡ್ಡಾಡಿಲ್ಲ ನೋಡು. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಎಷ್ಟು ಹಂಚ್ ಹೊಡೆದಿರ್ತಿದ್ವ ಏನೋ. ಪಾಪ ಎತ್ಲಾಗ ಹೋಗಿದಾವೇನೋ. ಹೋದ ವರ್ಷ ಎಲ್ಲ ಬೈದ್ ಬೈದ್ ಇಡ್ತಿದ್ನಿ, ಅವು ಬಂದಿಲ್ಲ ಅಂತ ನೋಡು. ಈಗ ನೆನ್ಸಾತೀನಿ ನಾನು. ಅವು ಓಡಾಡ್ಕೊಂತ ಇದ್ರೆ ಚಂದ. ಅತ್ತೆ, ಯಾರು ಅಡ್ಡಾಡಿದ್ರೆ ಚಂದ ಅನ್ನತ್ತೀರಿ? <laughs> ಯಾರಿಲ್ಲವ, ಮಂಗಗಳು ಯಾಕೋ ಈ ವರ್ಷ ಅಡ್ಡಾಡಿಲ್ಲ ಅಂತ ಅನ್ನತ್ತಿದ್ನಿ. ಬರ್ತಾ ತಡ್ರಿ ಇನ್ಮೇಲೆ ನೋಡುವಂತ್ರಿ. ಮಳೆಗಾಲ ಸ್ಟಾರ್ಟ್ ಆಯ್ತಂದ್ರೆ ಸಾಕು, ಒಂದ್ ಕಡೆ ಇರ್ಲಿಂತ್ರ ಒಂದ್ ಕಡೆ ಹೋಗ್ತಾನೆ ಇರ್ತಾವು. ಬರ್ಲಿ ಬರ್ಲಿ, ನಾನು ಅವ್ರ ದಾರಿನ ಕಾಯತೀನಿ. <laughs> ಯಾಕ್ರಿ ಹಂಚ್ ಹೊಡೆಯೋದಕ್ಕ? ಅದಕ್ಕಂತನೂ ಅಲ್ಲ, ಆದ್ರೆ ಓಡಾಡಿ ಹಂಚೆಲ್ಲ ಹೊಡೆದಿಟ್ಟು ಹೋದ್ರೆ ನಾವ್ ಇಂಥ ಚಂದ ವಾತಾವರಣದಾಗ ಮನೆ ಮೇಲೆ ಹತ್ತಿ ಹಂಚ್ ಸರಿ ಮಾಡೋದು ಎಷ್ಟು ಚಂದ ಅನಿಸ್ತೈತೆ ಗೊತ್ತೇನು? <laughs> ಹೌದ್ರಿ, ಇರ್ರಿ ನಾನು ಬಟ್ಟೆ ಇಟ್ಟು ಬರ್ತೀನಿ. ಮನೆ ಮೇಲೆ ಹತ್ಬೇಕಂತ ಭಾಳ ಆಸೆ ಐತ್ರಿ ನನಗೆ. ಜಲ್ದಿ ಬಾ, ಒಂದ್ ಸ್ವಲ್ಪ ತತ್ತಿ ಇಳಿಯುವಂತೆ ಮತ್ತೆ ಮಿಂಚಾತಿತ್ತವ. ಜಲ್ದಿ ಇಳ್ದು ಒಳಗೆ ಹೋಗೋಣ. ಈ ಹುಡುಗರು ನೋಡಿ ಇನ್ನೂ ಬಂದಿಲ್ಲ, ಕರ್ಕೊಂಡು ಬರ್ತೀನಿ ಇರೋ ಅವ್ರಿಗೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮದೇ ನೋಡ್ರಿ ಫ್ರೆಂಡ್ಸ್. ಸುತ್ತಮುತ್ತ ತನ್ನ ಗಾಳಿ ಬಿಸಾತೈತ್ರಿ, ಮೋಡ ಕವ್ದಿರೋ ವಾತಾವರಣ, ಕತ್ಲಾಗೈತೆ. ಇಂಥ ಚಂದ ವಾತಾವರಣ ಈ ಮನೆ ಮೇಲೆ ಕುಂತ್ ನೋಡಕ ಏನೋ ಒಂಥರ ಖುಷಿ ಆಗತೈತ್ರಿ. ನಮ್ಗೆ ಹಂಗ ಬಟ್ಟೆ ಇಟ್ಟು ಬರ್ತೀನಂತ ಹೋಗಿದ್ದಾಳೆ, ಬಂದ್ರೆ ನಾನು ಇಳಿದು ಹುಡುಗರು ಕರ್ಕೊಂಡು ಬರ್ತೀನಿ ರೀ. ಈಗ ಒಂದೊಂದು ಹನಿ ಉದುರಾತೈತೆ ನೋಡ್ರಿ. ಮಣ್ಣಿನ ವಾಸನೆ ಎಷ್ಟು ಚಂದ ಬರತೈತೆ ಗೊತ್ತೇನ್ರಿ. ಬರ್ರಿ ನೀವು ಬರಂಗಿದ್ರ ರೀ.
ಏನ್ರಿ?
ಇದಕ್ಕೇನು ಕಮ್ಮಿ ಇಲ್ಲ, ಹೊರಗಡೆ ಬಂದು ನೋಡ್ ಬರ್ರಿ ಸ್ವಲ್ಪ.
ಆವಾಗಿಂದ ಗುಡುಗೋದ್ ಸೌಂಡ್ ಕೇಳ್ಸತೈತೆ. ಇಲ್ಲೇ ಕಿಟಕಿಯಾಗ ಗಾಳಿ ಬರತಿತ್ತು, ಅದಕ್ಕೆ ಮಲ್ಕೊಂಡು ಮೊಬೈಲ್ ನೋಡ್ತಿದ್ನಿ.
ಇಲ್ಲೇನ್ ಗಾಳಿ ಬರ್ತೈತೆ, ಹೊರಗೆ ಬಂದು ನೋಡ್ ಬರ್ರಿ. ಎ ಸಿ ಗಾಳಿ ಬಂದಂಗೆ ಬರತೈತೆ.
ಬರ್ತೀನಿ ನಡಿ. ಮೊಬೈಲಲ್ಲಿ ಚಾರ್ಜು ಕಡಿಮೆ ಆಗೈತೆ, ಚಾರ್ಜಿಗಿಟ್ಟು ಬರ್ತೀನಿ. ಅಮ್ಮ ಏನು ಮಾಡತೈತೆ?
ಅತ್ತೆಯವ್ರ ಮನೆ ಮೇಲೆ ಹತ್ತಿದಾರ್ರಿ.
ಹೌದೇನು? ಅದಕ್ಕೆ ಅವಾಗಿಂದ ಹಂಚ್ ದಡ ಬಡ ಸೌಂಡ್ ಬರತೈತೆ. ನಾನು ಎಲ್ಲಿ ಮಂಗ್ಯಾಗಳು ಜಿಗಾತೇವನೋ ಅನ್ಕೊಂಡಿದ್ನಿ.
ಇಲ್ರಿ, ಅತ್ತೆಯವ್ರು ಹತ್ತಿದಾರ. ಅವರು ಅದ ಮಂಗ್ಯಾಗಳು ಯಾಕೋ ಈ ವರ್ಷ ಅಡ್ಡಾಡಿಲ್ಲ ಅನ್ನತ್ತಿದ್ರು. ಈ ಪುಟ್ಟಿ ಗುಂಡ ಕರ್ಕೊಂಡ್ ಬರ್ರಿ ಹೋಗ್ರಿ. ನೋಡ್ರಿ ಎಷ್ಟೊಂದು ಮಳೆ ಮೋಡ ಆಗೈತೆ, ಮಿಂಚಾತೈತೆ, ಗುಡುಗಾತೈತೆ.
ಎಲ್ಲಿ ಹೋಗಿದಾರ ಅವ್ರು?
ಅಲ್ಲೇ ಪಕ್ಕದ ಮನೆಗೆ ಹೋಗಿದಾರ ನೋಡ್ರಿ.
ಅಲ್ಲ, ಏ ನಾನು ಹೋಗಲ್ಲಪ್ಪ, ಈಗ ಬನಿಯಾನ್ ಹಾಕೊಂಡಿನಿ, ಲುಂಗಿ ಮೇಲೆ ಎಲ್ಲಿ ಹೋಗ್ಲಿ, ಬರ್ತಾರ ತಗೋ.
ಆಯ್ತು ತಗೊಳ್ರಿ, ಸರಿ ರೀ. ಇದು ಬಟ್ಟೆ ಇಟ್ಟು ನಾನು ಮನೆ ಮೇಲೆ ಹತ್ತೀನಿ.
ಇರು ಗಂಗಾ.
ಏನು ಹೇಳ್ರಿ? ಬರ್ತೀನಿ ತಡ್ರಿ, ಒಂದು ಸ್ವಲ್ಪ ಮನೆ ಮೇಲೆ ಹತ್ಬೇಕ್ರಿ ಅರ್ಜೆಂಟ್ ನಾನು, ಇಲ್ಲಾಂದ್ರೆ ಮಳೆ ಬಂದ್ಬಿಡ್ತೈತೆ ಈಗ.
ಏನ್ ಗೊತ್ತಾ?
ಏನು ಹೇಳ್ರಿ, ಜಲ್ದಿ ಹೋಗ್ಬೇಕು ನಾನು.
ಏನ್ ಗೊತ್ತೇನ್ ಗಂಗಾ, ಈ ಥರ ವಾತಾವರಣ ಇದ್ದಾಗ
ಇದ್ದಾಗ
ಏನಿಲ್ಲ, ಬಿಸಿ ಬಿಸಿ ಚಾ ಪಕೋಡ ಮಾಡ್ಕೊಂಡು ತಿನ್ಬೇಕು ಅನಿಸ್ತೈತೆ, ಮಾಡ್ಕೊಡ್ತೀಯಾ?
ಅಷ್ಟೇ ಏನ್ರಿ? ಹ್ಞೂ ಆಯ್ತು ತಗೊಳ್ರಿ, ಮಾಡ್ಕೊಡ್ತೀನಿ. ಅದ್ರ ಮೊದಲು ಮನೆ ಮೇಲೆ ಹತ್ಬೇಕ್ರಿ ನಾನು. ಹತ್ತು ಬಂದು ಆಮೇಲೆ ಮಾಡ್ಕೊಡ್ತೀನಿ ರೀ.
ಮನೆ ಮೇಲೆ ಹತ್ತೀನಿ, ಮನೆ ಮೇಲೆ ಹತ್ತೀನಿ, ಬಾ ಹತ್ತಿಸ್ ಬರ್ತೀನಿ.
ಅಯ್ಯೋ ರೀ, ಏನು ಮಾಡತ್ತೀರಿ? ನಾನು ಹತ್ತೀನಿ, ಇಳಿಸ್ರಿ ನೀವು, ಅಲ್ಲಿ ಅತ್ತೆಯವ್ರು ಇದಾರೆ.
ಇರ್ಲಿ ಬಾ, ಅಮ್ಮ ಏನಂತೈತೆ?
ಏನು ಅನ್ನಲ್ಲ, ಆದ್ರೆ ನಂಗೆ ನಾಚಿಕೆ ಆಗ್ತೈತೆ, ಇಳಿಸ್ರಿ.
ಇಲ್ಲೇ ಇಳಿಸ್ರಿ, ಅತ್ತೆಯವ್ರು ಇದಾರ ಹೊರಗೆ.
ಇರ್ಲಿ ತಗೋ, ಅಮ್ಮ ಏನ್ ಮಾಡ್ತೈತೆ?
ಈಗ ಇಳಿಸ್ತೀರೋ ಇಲ್ಲ ನೀವು ಜೋರಾಗಿ ಹೋಗ್ತೀನಿ ನೋಡ್ರಿ ನಾನು.
ಕೂಗ್ ನೋಡೋಣ.
ಅತ್ತೆ ನೋಡ್ರಿ ಇಲ್ಲಿ. ಗಂಗಾ, ಯಾಕೆ ಏನಾಯ್ತು? ಏನಿಲ್ರಿ ಅತ್ತೆ, ಅದು ಬೆಕ್ಕ ಅಡ್ಡ ಬಂತ್ರಿ. ಹಂಗ ಬಾ, ಅದು ಅಡ್ಡಾಡ್ಬೇಕಾದ್ರ ಅಡ್ಡ ಅಡ್ಡ ಕಾಲಾಗ ಬರ್ತೈತೆ. ಜಲ್ದಿ ಬಾ, ಒಂದ್ ಸ್ವಲ್ಪ ಇಳಿದ್ ನಾನು ಹುಡುಗರು ಕರ್ಕೊಂಡ್ ಬರ್ತೀನಿ. ಚಾ ಮಾಡು ಅಂತೆ. ಈಗ ನಮ್ಮ ಮಳೆ ಸ್ಟಾರ್ಟ್ ಆಯ್ತು ನೋಡಿ, ಹನಿ ಹನಿ ಉದ್ರಾತೈತಿ. ಹ್ಞೂ ಬಂದೆ ರೀ ಅತ್ತೆ. ಸರಿ ರೀ, ನಾನು ಹೋಗ್ತೀನಿ. ಗಂಗಾ ಇರು, ಏನೇ ಹಿಡಿತೀನಿ. ಬ್ಯಾಡ್ರಿ ಅತ್ತೆ, ನಾನು ಹತ್ತೀನಿ ತಗೊಳ್ರಿ. ಹ್ಞೂ ಹುಷಾರಾಗತ್ತವ. <laughs> ಎಷ್ಟು ಚಂದ ಅನ್ಸತೈತ್ರಿ ಇಲ್ಲಿಂದ ವಾತಾವರಣ ನೋಡಕ್. ಇರ್ರಿ, ಅವರು ಎದ್ದಿದಾರ ಕರಿತೀನಿ. ರೀ ರೀ ಬರ್ರಿ ಇಲ್ಲಿ ಸ್ವಲ್ಪ. ಆಗ ಬಂದೇ ಬಿಟ್ಟ ನೋಡಿ ಎಷ್ಟು ಜಲ್ದಿ. ಮಕ್ಕೊಂಡಿಲ್ಲೇನಪ್ಪ ನೀನು?
ಇಲ್ಲಮ್ಮ, ಹಂಗ ಉಟ್ಕೊಂಡಿದ್ನಿ.
ಹೌದೇನು? ಬಾ ನೀನು ಹತ್ ಬಾ ಇಲ್ಲಿ.
ಇಲ್ಲ ಬೇಡ, ಅವತ್ತು ಅಪ್ಪಾಜಿ ಎಲ್ಲ ಒಂದ್ಸಾರಿ ಮಾಡೈತಲ್ಲಮ್ಮ, ಮತ್ತೆ ಹತ್ತಿದೀಯ?
ಅದ ಹಂಚ್ ಹೆಂಗ್ ಸರಿ ಮಾಡಿದಿರಿ ನೋಡೋಣ ಅಂತ ಹತ್ತಿದ್ನಪ್ಪಯ್ಯ. ಗಂಗಾ ಇಳಿದು ಚಾ ಮಾಡಿ ನಡಿ, ಹುಡುಗರು ಕರ್ಕೊಂಡ್ ಬರ್ತೀನಿ ನಾನು. ಹ್ಞೂ ಆಯ್ತ್ರಿ ಅತ್ತೆ. ಪಕೋಡ ಮಾಡೋಣ ಅಂತಿದ್ರಿ ರೀ ಅವ್ರು, ಮಾಡ್ಲಿ ರೀ? ನೋಡ್ ಕಡಲೆ ಇಟ್ಟಿದ್ರ ಮಾಡೆ, ಇಲ್ಲಾಂದ್ರೆ ನಿಮ್ಮ ಮಾವನ ಕೈಯಾಗ ಒಂದ್ ಮೂರ್ನಾಲ್ಕು ಸೇರ್ ಚುರುಮುರಿ ತರ್ಸ್ಕೊಂಡು ಚುರುಮುರಿ ಒಗ್ಗರಣೆ ಕೊಡೋಣಂತ. ಕಡಲೆ ಹಿಟ್ಟು ಇರ್ಬೇಕ್ರಿ, ನೋಡ್ತೀನಿ ರೀ. ಅವ್ವ ಎಷ್ಟು ಮಿಂಚಾತೈತಿ ನೋಡವ್ವ. ಗಂಗಾ ಕೆಳಗಿಳಿ ನಿನ್ ಮೊದ್ಲು, ಹುಡುಗರು ಕರ್ಕೊಂಡ್ ಬರ್ತೀನಿ ನಾನು, ನೋಡ್ ಮಾಡು. ಹ್ಞೂ ಇರಪ್ಪ, ಹಂಗ ಹಿಡ್ಕೊ ಇಳಿತೀನಿ. ಗಂಗಾ ನೀನು ಕೆಳಗಿಳಿದ್ ಬಾರವ, ಜಲ್ದಿ ಮಿಂಚಾತೈತೆ. ಯಾರ ಅಂಗಡಿ ತಾ ಕುತ್ಕೊಂಡೈತೆ ಏನೋ, ಮಳೆ ಮೋಡ ಆಗಿದ್ ನೋಡತ್ರ ಬರ್ಬೇಕು ಮನುಷ್ಯ. ಮೊಬೈಲ್ ಚಾರ್ಜಿಗೆ ಇಡೋಗ್ರಿ, ಮತ್ತೆ ಕರೆಂಟ್ ಹೋಗ್ತೈತೆ ನೋಡ್ರಿ.
ಹ್ಞೂ ಈಗ ಇಡ್ತೀನಿ.
ಹ್ಞೂ ಆಯ್ತು, ನೀವು ಚಾರ್ಜಿಗೆ ಇಡೋಗ್ರಿ, ನಾನು ಜಲ್ದಿ ಹೋಗಿ ಚಾ ಮತ್ತು ಪಕೋಡ ಮಾಡ್ತೀನಿ.
ಹ್ಞೂ ಆಯ್ತು ಹೋಗು.
ತಂಗಾಳಿ ತಂಪಲ್ಲು ಇವಳ ನೆನಪು ಸುಡುತ್ತಿದೆ, ಬಂಗಾರಿ ಅನ್ನೋಕೆ ಮಾತೆ ಕಾದಿದೆ. ಇನ್ನು ಸ್ವಲ್ಪ ಆಗಬೇಕು, ಆದ್ರೆ ಜಲ್ದಿ ಚಾಗಿಟ್ಬಿಡ್ತೀನಿ. ಎಲ್ಲರೂ ಹೊರಗಿದ್ದಾರೇನೋ ಅವ್ರು. ಸೆಕೆ ಆಗತೈತೆ. ಆಡಿದ್ ಚೆನ್ನಾಗಿತ್ತೇನ್ರಿ? ಅಷ್ಟೇನು ಚೆನ್ನಾಗಿ ಆಡಕ್ಕೆ ಬರಲ್ರಿ ನನಗೆ, ಹಂಗೆ ಆಡಿದ್ನಿ. ಬನ್ರಿ ಫ್ರೆಂಡ್ಸ್, ಎಲ್ಲರೂ ಪಕೋಡ ತಿಂದು ಚಾ ಕುಡ್ದು ಹೋಗೋಂತ್ರಿ. ಇಷ್ಟು ಗುಡ್ಗಾತೈತೆ, ಮಿಂಚಾತೈತೆ, ಆ ಮಿಂಚ್ನಾಗ ಹೋಗಿ ಮಳೆಗೆ ನೆನಿತೀನಿ ಅನ್ನತನ. ಅದಕ್ಕೆ ಒಳಗೆ ಕರ್ಕೊಂಡು ಬಂದು ಬಾಗ್ಲಾಕಿದ್ನಿ ನೋಡು. ಈಗ ಅದಕ್ಕೆ ಸಪ್ಪ ಕುಂತಾನ.
ಯಾಕೋ ಗುಂಡ, ಹಂಗೆಲ್ಲ ಆಟ ಮಾಡ್ಬಾರ್ದಪ್ಪ, ಮಳೆ ನಿಂತ ಮೇಲೆ ಹೋಗುವಂತೆ ತಗೋ.
ಮಳೆನೂ ಬರತ್ತಿಲ್ಲ ಏನಿಲ್ಲ.
ಮಳೆ ಬರತಿಲ್ಲ, ಆದ್ರ ಗುಡುಗು ಮಿಂಚು ಸ್ಟಾರ್ಟ್ ಆದ್ರ ಮಳೆ ಯಾವಾಗ ಬೇಕಾದ್ರೂ ಬರ್ತೈತೆ.
ಅಂದ ಮಳೆನೂ ಬರತ್ತಿಲ್ಲ ಏನಿಲ್ಲ ಅಂತ ಹೊರಗೆ ಹೋಗಿ ನೋಡೋಗ ಒಂದ್ ಸ್ವಲ್ಪ. ಮಿಂಚೆ ಹಂಗೆ ಮಿನ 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 ಬೆಳಕ್ ಬರತೈತೆ, ಹಂಗ ಮಿಂಚಾತೈತೆ. ಮಿಂಚು ಇಲ್ಲ ಏನು ಇಲ್ಲ ಅಜ್ಜಿ, ನಾನು ಹೋಗಿ ನೆನಿತೀನಂದ್ರು ಬಿಡಂತಿಲ್ಲ. ಯಾವಾಗ್ಲೂ ಹಿಂಗೆ ಮಾಡ್ತಾರೆ ಇವ್ರು. ಹ್ಞೂ ಅಳು, ಇನ್ನೂ ಸ್ವಲ್ಪ ಜೋರಾಗಿ ಅಳು. ಎಷ್ಟು ಹತ್ತು ಕರೆದು ಉಲ್ಡಾಡತ್ರು ನಾನಂತ್ರು ಹೊರಗೆ ಬಿಡಲ್ಲಪ್ಪ ಇವನಿಗೆ. ಯಾಕೆ ಆಟ ಮಾಡತನ್ರಿ ಗುಂಡ? ಈ ಕಡೆ ಸರ್ದ್ ಕುಂದ್ರ ಚಿಮಣಿ ಜಳ ಬಡಿತೈತ್ ನೋಡು. ಅದ ಮಳ್ಯಾಗ ನೆನ್ಯಾಕ ಹೋಗ್ತೀನಿ ಅನ್ನತನ್. ಹೌದೇನು? ಯಾಕೆ ಗುಂಡ ಈ ಮಳ್ಯಾಗ ಹೋಗಿ ಎಲ್ಲಿ ನೆನೀತೆ ಅಲ್ಲಿ? ಆಮೇಲೆ ಒಂದೆರಡು ದೋಣಿ ಮಾಡ್ಕೊಡ್ತೀನಿ, ಮಳೆ ನಿಂತ ಮೇಲೆ ನೀರಾಗ ದೋಣಿ ಬಿಡುವಂತ್ರಿ ತಗೊಳ್ರಿ. ಹ್ಮ್ ಹ್ಮ್ ನೋಡ್ ಅಲ್ಲೇ ಹ್ಞೂ ಅನ್ನತಾನ, ಬಾಯಾಗಿಂದ ಹೊರಗೆ ಶಬ್ದಾನು ಬರತ್ತಿಲ್ಲ. ಗಂಗಾ ಆ ಪಕೋಡ ಇಟ್ಟು ಚಾನು ಸೋಸ್ಕೊಂಡ್ ಬಾ ಹೋಗ್. ಚಾ ಜೋಡಿ ಪಕೋಡ ತಿಂದ್ರನ ರುಚಿ ಇರ್ತೈತಿ. ಹ್ಞೂ ಆಯ್ತ್ರಿ ಅತ್ತೆ.
ಗುಂಡ, ಅಪ್ಪಯ್ಯ, ಪುಟ್ಟಿ ಇಬ್ರು ಹೋಗಿ ಕೈ ತೊಳ್ಕೊಂಡ್ ಬರ್ರಿ ಹೋಗ್ರಿ. ಈಗ ಎಲ್ಲೆಲ್ಲಿ ಮಣ್ಣಲ್ಲಿ ಆಟ ಆಡ್ ಬಂದಿರೇನೋ, ಕೀಟಾಣುಗಳಿರ್ತಾವ, ಕೈ ತೊಳ್ಕೊಂಡ್ ತಿನ್ಬೇಕು ಏನಾದ್ರೂ ತಿಂದ್ರೆ. ನಡ್ರಿ. ಹ್ಞೂ, ಆಯ್ತಜ್ಜಿ.